ಸ್ನೇಹಿತರೆ, ಅರಮನೆ ಮೈದಾನದಲ್ಲಿ ನಡೆದ ವಿಶ್ವ ಹವ್ಯಕ ಸಮ್ಮೇಳನದಲ್ಲಿ ಗೆಳತಿ ಶೈಲಾ ಹೆಗಡೆ ಮತ್ತು ಆಶಾ ಹೆಗಡೆ ಅವರ ಅಂಗಡಿಗಳಲ್ಲಿ ಏನೆಲ್ಲ ಇದ್ದವು ಅನ್ನೋದನ್ನು ತೋರಿಸಿದ್ದೆ. ಇವರೆಲ್ಲರ ವಸ್ತುಗಳು ತುಂಬ ಜನರಿಗೆ ಮೆಚ್ಚುಗೆಯಾಗಿ ವ್ಯಾಪಾರವೂ ಆದ ಖುಷಿಯನ್ನು ಸಹ ಈ ಜೊತೆಗೆ ಹಂಚಿಕೊಳ್ತಾ ಇದ್ದೀನಿ. ಹಾಗೆಯೇ ಅಲ್ಲಿ ಗೆಳತಿ ವಿದ್ಯಾ ಹೆಗಡೆಯವರ ಅಂಗಡಿಯಲ್ಲಿ ಏನೆಲ್ಲ ಇದ್ದವು ಅನ್ನೋದನ್ನು ನೋಡೋಣ ಬನ್ನಿ. ಇವರ ಅಂಗಡಿಗಳಲ್ಲಿದ್ದ ವಸ್ತುಗಳು ಸಹ ಎಲ್ಲರಿಗೂ ಮೆಚ್ಚುಗೆಯಾಗಿ ತುಂಬ ವ್ಯಾಪಾರವಾಗಿದೆ. ಇವರು ನಾವು ನಮ್ಮವರು ಗ್ರೂಪ್ನ ವಿದ್ಯಾ ಅಂತ. ಇವರು ಅಮ್ಮ ಮಗಳು ಎಲ್ಲ ಸೇರಿ ಇದು ಇದೊಂದು ಪ್ರಾಡಕ್ಟನ್ನು ಆನ್ಲೈನ್ ಸೇಲ್ ಮಾಡ್ತಾ ಇದ್ದಾರೆ. ಇದರಲ್ಲಿ ಯಾವ್ದ್ಯಾವ್ದು ಇದೆ ಅಂತ ನೋಡೋಣ ಬನ್ನಿ. ನಮಸ್ತೆ ವಿದ್ಯಾ.
ನಮಸ್ತೆ, ನಮ್ಮದು ಹೆಗ್ಡೆ ಫುಡ್ ಪ್ರಾಡಕ್ಟ್ ಹೇಳಿ ಹುಬ್ಳಿಲಿ ಮ್ಯಾನುಫ್ಯಾಕ್ಚರ್ ಆಗೋದು.
ಹಾಂ ಹಾಂ ಹಾಂ
ಆ, ಇವತ್ತಿಲ್ಲಿ ಹವ್ಯಕ ಸಮ್ಮೇಳನದಲ್ಲಿ ಮೂರು ದಿನ ಸ್ಟಾಲ್ ಇಟ್ಕೊಂಡಿದ್ದೀವಿ.
ಅದೇ ಇವತ್ತು ಕೊನೆಯ ದಿನ. ಆದರೆ ನಾನು ಅಪ್ಲೋಡ್ ಮಾಡುವಾಗ ಈ ಸಮ್ಮೇಳನ ಮುಗ್ದಿರುತ್ತೆ.
ಇವತ್ತು ಕೊನೆಯ ದಿನ ಮುಗ್ದಿರತ್ತೆ.
ಆದರೆ ಆಮೇಲೂ ನೋಡಿದವರು ನಿಮ್ಮೊಡನೆ ಯಾವ ರೀತಿ ಸಂಪರ್ಕ ಮಾಡಿ ಹಂಚ್ಕೋಬಹುದು ಅನ್ನೋದನ್ನ ಹಂಚ್ಕೊಳ್ಳಿ.
ಆದ್ರೆ ನಿಮ್ಗೆ ಮತ್ತೆ ಬೇಕಾದ್ರೆ ಬೆಂಗಳೂರಲ್ಲಿ ನಮ್ಮದು ಮಂಗಳೂರು ಸ್ಟೋರ್ ಅಲ್ಲಿ ಆಯ್ತು ಅಥವಾ ಹಾಪ್ಕಾಮ್ಸ್ ಅಲ್ಲಿ ಆಯ್ತು, ಈಗ ಆಲ್ರೆಡಿ ಸಿಗ್ತಾ ಇದೆ. ಮತ್ತೆ ಇನ್ನು ಹೆಚ್ಚಿನ ಮಾರ್ಕೆಟ್ ಅನ್ನು ನಾವು ಬೆಂಗಳೂರಲ್ಲಿ ಮಾಡ್ತಾ ಇದ್ದೀವಿ. ನಿಮ್ಗೆ ಯಾರಿಗೆ ಕನೆಕ್ಟ್ ಮಾಡೋದಿದ್ರು ನಮ್ದು ಫೇಸ್ಬುಕ್ ಅಲ್ಲಿ ಆ, ಹೆಗ್ಡೆ ಫುಡ್ ಪ್ರಾಡಕ್ಟ್ ಅಂತ ಪ್ರೊಫೈಲ್ ಇದೆ.
ಪ್ರೊಫೈ
ಜೊತೆಗೆ ನಿಮ್ಗೆ ಕನೆಕ್ಟ್ ಮಾಡ್ಬೇಕು ಅಂದ್ರೆ ನಾನು ಕಾಂಟ್ಯಾಕ್ಟ್ ಡೀಟೇಲ್ ಕೊಡ್ತೀನಿ, nine one four eight three nine zero nine eight two. ಇದಕ್ಕೆ ಕನೆಕ್ಟ್ ಮಾಡಿ ನಿಮ್ಗೆ ತಲುಪಿಸೋ ಜವಾಬ್ದಾರಿ ನಮ್ದು. ನಮ್ದೊಂದು ಹದಿನೈದು ವೆರೈಟಿ ಉಪ್ಪಿನಕಾಯಿಗಳು, ಮತ್ತೆ ಮೂರ್ ವೆರೈಟಿ ತೊಕ್ಕು, ಮತ್ತೆ ಐದಾರು ವೆರೈಟಿಗಳು ಹಪ್ಪಳ ಕೂಡ ಇದೆ. ಸೊ ಖಂಡಿತ ಸಪೋರ್ಟ್ ಮಾಡಿ.
ಹಾಂ ಸಪ್ ಹೌದು, ಅದೇ ನಾನಲ್ಲ ವಿದ್ಯಾಳಿ ನಾವು ಮನೆಯಲ್ಲಿ ಮಾತಾಡೋದಾಗಿದ್ದ ಗ್ರೂಪ್ನಲ್ಲಿ ಮಾತಾಡೋದು ಬಿಟ್ಟರೆ ಇವ್ರ ಬಗ್ಗೆ ಹೆಚ್ಚಿಗೆ ಮಾಹಿತಿಯನ್ನು ಇಲ್ಲಿ ಬಂದವಾಗ ನನಗೆ ಸುಲಭವಾಗಿ ಸಿಕ್ತು.
ಧನ್ಯವಾದಗಳು.
ಇಲ್ಲಾಂದರೆ ಅವ್ರ ಹತ್ರ ವೀಡಿಯೋ ಮಾಡ್ಕೊಡಿ ಅಥವಾ ಅದೇ ಹೇಳಬೇಕಿತ್ತು. ಇಲ್ಲಿ ಬಂದವಾಗ ಸಿಕ್ತು. ಆದರೆ ನೀವು ತಗೊಳ್ಳುವಾಗ ಈ ಸಮ್ಮೇಳನ ಮುಗ್ದಿರುತ್ತೆ, ನೀವು ಬೇಕಾದವಾಗ ಇದೆಲ್ಲ ಸಿಗುತ್ತೆ ನೋಡಿ. ಇದು ಇಲ್ಲಿ ಯಾವ್ಯಾವ್ದು ಇದ್ದಿದ್ದು ಈಗ ಹೇಳಿದ ಎಲ್ಲ ಉಪ್ಪಿನಕಾಯಿ ತೊಕ್ಕು ಎಲ್ಲ
ಅಪ್ಪೆ ಮಿಡಿ, ಅಪ್ಪೆ ಮಿಡಿ, ಆಮ್, ಹಾಗಲಕಾಯಿ, ಸ್ವೀಟ್ ಲೈಮು, ಸ್ವೀಟ್ ಮ್ಯಾಂಗೋ, ಹೀಗೆ ಹಲವಾರು ಉಪ್ಪಿನಕಾಯಿಗಳಿತ್ತು. ಅಪ್ಪೆ ಮಿಡಿ ಪ್ಯೂರ್ ಅಪ್ಪೆ ಮಿಡಿ, ಒಳ್ಳೆ ಪರಿಮಳಯುಕ್ತವಾಗಿದ್ದು ರುಚಿ ಕೂಡ ಹಾಗೆ ಇತ್ತು.
ಪರಿಮಳಯುಕ್ತವಾಗದ್ದು, ರುಚಿ. ಅದೇ ಅನ್ನಲ್ಲ, ಇದನ್ನ ಈ ಪ್ರಾಡಕ್ಟ್ ಎಲ್ಲ ಉಪಯೋಗಿಸಿದವರು ಹೇಳಿದ್ದನ್ನ ಕೇಳಿದ್ದೆ. ಆದ್ರೆ ಅದನ್ನೆಲ್ಲ ಪ್ರತ್ಯಕ್ಷವಾಗಿ ನಾನು ಈಗ ಪರಸ್ಪರ ಭೇಟಿಯಾಗಿದ್ದು.
ಈ ವಿಡಿಯೋವನ್ನು ಮಾಡಿದ ಝಾನ್ಸಿ ಅಕ್ಕನವರಿಗೆ ಶುಭಾಶಯಗಳು, ಧನ್ಯವಾದಗಳು.
ಹಾ ಅಲ್ಲ, ಎಂತಕ್ಕೆ ನಾನು ಎಷ್ಟು ದಿವಸದಿಂದ ಮಾಡುವ ಹೇಳ್ತಾ ಇದ್ದೆ. ವಿಶ್ವಹವ್ಯಕ ಸಮ್ಮೇಳನದಲ್ಲಿ ಮಾಡುವ ಪ್ರಸಂಗ ಬಂತು. ಇದನ್ನ ಈ ಮುಂದಿನ ಯಾವುದೇ ಸಮಯದಲ್ಲೂ ಅವರು ತಗೊಂಡು ಉಪಯೋಗಿಸ್ಕೋಬಹುದು. ಇದರಲ್ಲಿ ಫೀಡ್ಬ್ಯಾಕ್ ತುಂಬಾ ಚೆನ್ನಾಗಿದೆ ಅಂತ ಈ ವಿಡಿಯೋವನ್ನು ಹಂಚ್ತಾ ಇರೋದು, ಪ್ರಚಾರಕ್ಕಾಗಿ ಅಲ್ಲ.
ಸುಮಾರು ವೆರೈಟಿ ಉಪ್ಪಿನಕಾಯಿ ಹಾ ಇದೆ. ಮ್ಯಾಂಗೋ ಮ್ಯಾಂಗೋ ಲೆಮನ್ ಸ್ವೀಟು, ಇದು ಮ್ಯಾಂಗೋ ಕಟ್ಟಾಮೀಠ.
ನೋಡಿ, ಎಷ್ಟೋ ಮಂದಿ ಬಂದು ತಗೊಂಡು ಹೋಗ್ತಾ ಇದ್ದಾರೆ.
ಹೇರಳೆಕಾಯಿ ಎಲ್ಲಿದೆ? ಹೇರಳೆಕಾಯಿ ಸಿಗ್ತಾ ಇಲ್ಲ, ತುಂಬಾ ಬೇಡಿಕೆ ಇದೆ, ಅದು ಸಿಗ್ತಾ ಇಲ್ಲ.
ಅಮಟೆಕಾಯಿ ಇದೆ ಅಂತೆ ಹೊಸ.
ಅಮಟೆಕಾಯಿ ಇದೆ, ಅದ್ ಕೊಡಿ.
ಹಾ, ಅಮಟೆಕಾಯಿ ಇದೆ. ಸೀಸನ್ ಮಾಡಿರ್ತೇವೆ ನಾವು ಸ್ಟೋರೇಜ್. ಎಲ್ಲದನ್ನೂ ನಾವು ಸ್ಟೋರ್ ಮಾಡೋದೇನೆ.
ಇನ್ನೊಂದು ಅಮಟೆಕಾಯಿ ಒಂದು.
ಹಾ.
ಉಚಿತಾನು ಅಷ್ಟೇ.
ನೋಡಿ, ಎಲ್ಲವೂ ಬೇರೆ ಬೇರೆ ರೀತಿಯ ಉಪ್ಪಿನಕಾಯಿಗಳಿವೆ ಇಲ್ಲಿ.
ಚಿಕ್ಕ ಚಿಕ್ಕದಾಗಿರತ್ತೆ, ತುಂಬಾ ದೊಡ್ಡದು ಅಲ್ಲ, ಮೀಡಿಯಂ ಅಲ್ಲಿ ಇರತ್ತೆ.
ನೋಡಿ, ಇವತ್ತೇ ಲಾಸ್ಟ್. ಸಂಜೆ ಮುಂದೆ ಬೇಕು ಅಂದ್ರೆ ಇಲ್ಲ ಮತ್ತೆ.
ಆಮೇಲೆ ಕೊರಿಯರ್ ಚಾರ್ಜ್ ಕೊಡಬೇಕಾಗುತ್ತೆ. ಇವತ್ತು ಇಲ್ಲೇ ತಗೊಂಡ್ರೆ ನಿಮ್ಗೆ ಡೈರೆಕ್ಟಾಗಿ ತಗೋಬೋದು, ಇಲ್ಲಾಂದ್ರೆ ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಆಗುತ್ತೆ ಅಷ್ಟೇ.
ನೋಡಿ, ಧಾರವಾಡದ ತೊಪ್ಪು ಇದನ್ನ ಅಂತಾರೆ, ರಂಜಕ ಅಂತಾರೆ.
ಇಲ್ಲೇ ತಗೊಂಡ್ರೆ ಕೊರಿಯರ್ ಚಾರ್ಜ್ ಉಳಿಸ್ಕೋಬೋದು.
ಕೆಂಪೆ ಮೆಣಸಿನ ಹಸಿ ಒಣ ಮೆಣಸಿರುತ್ತಲ್ಲ, ಮತ್ತೆ ಖಾರ ಇಲ್ಲ, ನೀವು ಖಾರ ಅನ್ಕೊಳ್ಬೇಡಿ, ತಿಂದು ನೋಡಿ.
ಮೀಡಿಯಂ ಆಗಿರತ್ತೆ. ನಾವು ತುಂಬಾ ಖಾರ ಹಾಕಲ್ಲ, ಯಾಕಂದ್ರೆ ಎಲ್ಲರಿಗೂ ಆಗಲ್ಲ.
ಟೇಸ್ಟ್ ಮಾಡಿ ನೋಡಿ, ಟೇಸ್ಟ್ ಮಾಡಿ ನೋಡಿದಾಗಲೇ ಗೊತ್ತಾಗೋದಲ್ವಾ?
ನೋಡಿ, ಎಷ್ಟು ಮಂದಿ ತಗೊಂಡು ಹೋಗ್ತಾ ಇದ್ದಾರೆ.
ಇದು ಚಪಾತಿಗೆ, ರೊಟ್ಟಿಗೆ.
ನಿಮಗೂ ಬೇಕು ಅಂದರೆ ನಾನಿಲ್ಲಿ ಕೊಟ್ಟಿರೋ ನಂಬರ್ಗೆ ಸಂಪರ್ಕ ಮಾಡಿ. ಯಾಕೆಂದರೆ ನಾನು ಈ ವಿಡಿಯೋ ಶೇರ್ ಮಾಡುವಾಗ ಮುಗ್ದಿರುತ್ತೆ.
ಅದು ಅಪ್ಪೆ ಮಿಡಿ ಒನ್ ಕೆಜಿ.
ಅಪ್ಪೆ ಮಿಡಿನೆ ಒಂದ್ ಕೆಜಿ.